ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾ, ನಮಸ್ಕಾರ ಸರ್, ಹೇಳಿ sir.
Sir, Suzuki Super Carry ಒಂದು ಗಾಡಿ ಕಳಿಸ್ಕೊಡಿರಲ್ಲ?
ಹಾ, ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಸರ್, ಮಾಡಲ್ ಬಂದ್ಬಿಟ್ಟು 2021 sir.
Owner ಎಷ್ಟು ಇದ್ದಾರೆ?
Owner second owner sir.
Documents running ಇದೆ ಗಾಡಿದು?
ಹಾ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಐತಾನ ಗಾಡಿ ಮೇಲೆ?
ಹಾ, ಲೋನ್ ಏನಿಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಸರ್, ರನ್ನಿಂಗ್ 48,000 ಆಗಿದೆ ಸರ್.
Tyre condition?
Tyre condition ಎಲ್ಲ 60% ಇದೆ ಸರ್.
ಏನು ಪೆಟ್ರೋಲ್ ಯಾವುದೇ ಗಾಡಿ?
ಸರ್, ಇದು ಪೆಟ್ರೋಲ್, CNG. ಎರಡು ಇದೆ ಸರ್.
Petrol plus ಪೆಟ್ರೋಲ್ ಪ್ಲಸ್ CNGನಾ?
ಹಾ, ಪೆಟ್ರೋಲ್ ಪ್ಲಸ್ CNG ಎರಡು ಇದೆ. 23 ಕೊಡುತ್ತೆ ಸರ್ ಮೈಲೇಜ್.
23ನಾ?
ಹಾ, 23 ಕೊಡುತ್ತೆ ಮೈಲೇಜ್.
ಕಂಟೈನರ್ ಬಾಡಿನಾ?
ಹಾ, ಕಂಟೈನರ್ ಬಾಡಿ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಅನ್ಸುತ್ತೆ, ಮ್ಯೂಸಿಕ್ ಪ್ಲೇಯರ್ ಹತ್ರ?
ಸರ್, ಮ್ಯೂಸಿಕ್ ಸಿಸ್ಟಮ್, ಸ್ಪೀಕರ್ ಎಲ್ಲ ಇದೆ ಸರ್.
ಎಲ್ಲ ಇದೆಯಾ?
ಹಾ.
ಲೊಕೇಶನ್ ಗಾಡಿ ಇರೋದು?
ಸರ್, ಲೊಕೇಶನ್ ಬೆಂಗಳೂರು ಸರ್, ಈ ಕಡೆ ಹೆಬ್ಬಾಳ ಕಡೆಗೆ.
ಹೆಬ್ಬಾಳ್. ಎಷ್ಟು ಹೇಳ್ತೀರಣ್ಣ ರೇಟ್ ಗಾಡಿಗೆ?
ಸರ್, ಗಾಡಿಗೆ ರೇಟ್ ಬಂದ್ಬಿಟ್ಟು 4.40 ಹೇಳ್ತಾ ಇದೀನಿ ಸರ್. ಹೆಚ್ಚು ಕಡಿಮೆ ಆಗುತ್ತೆ ನಿಮ್ ಕಡೆಯಿಂದ ಬಂದ್ರೆ.
4.40 ಹೇಳ್ತಿದ್ರೆ ನೆಗೋಷಿಯಬಲ್.
ಸರ್.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಒಂದು 10,000 ಕಮ್ಮಿ ಮಾಡೋಣ ಸರ್.
4.30?
ಸರ್?
4.30 ಫೈನಲಾ?
ಹಾ, 4.30 ಫೈನಲ್ ಆಗುತ್ತೆ ಸರ್.
ಓಕೆ, ಮಾಡಲ್ ಎಷ್ಟು? 20?
21, 20 ಲಾಸ್ಟ್ ಸರ್. 20 ಬಂದ್ಬಿಟ್ಟು ನವೆಂಬರ್.
ಹ್ಞೂ ಹ್ಞೂ ಸಿಂಗಲ್ ಓನರ್?
ಹಾ, second owner sir. Actually company ಹೆಸರಲ್ಲಿ ಇದ್ದಿದ್ ಗಾಡಿ.
ಹಾಂ ಹಾಂ ಹಾಂ
ಕಂಪನಿ ಓಡಿಸಿದ್ದು ಗಾಡಿ ನಾವು. ಆಮೇಲೆ ನಾನೇ ಅಲ್ಲಿ ಓಡಿಸ್ತಾ ಇದ್ದಿದ್ದು ಡ್ರೈವರ್. ಆಮೇಲೆ ನನ್ನ ಹೆಸರಿಗೆ ಮಾಡ್ಕೊಂಡೆ ಸರ್.
ಹೌದಾ? ಪೆಟ್ರೋಲು ಪ್ಲಸ್ CNG ಅಲ್ಲ?
ಹಾ, petrol plus CNG. Petrol tank ದೊಡ್ಡದಿದೆ ಸರ್. 25, 28 ಲೀಟರ್ ಪೆಟ್ರೋಲ್ ಟ್ಯಾಂಕ್ ಐತೆ.
ಹಾಂ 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 ಈಗ 4.40 ಹೇಳ್ತಿದ್ರಲ್ಲ?
ಹಾ, ಹೌದು ಸರ್.
ಒಂದು 10,000 ಹೆಚ್ಚು ಕಮ್ಮಿ.
10,000 ಹೆಚ್ಚು ಕಮ್ಮಿ ಮಾಡ್ತೀನಿ ಸರ್.
ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾ, sure sir, 100% sir.